ನಮಸ್ಕಾರ ರೀಪಾ ಎಲ್ಲರಿಗೂ. ಅಣ್ಣನ ಕನಸ ನನಸ ಮಾಡಲಿಕ್ಕೆ ತಮ್ಮ ಮುಂದೆ ಬಂದಾನ. ಇದೆಂಥ ಸುದ್ದಿ ಅಂದ್ರಿ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಭಾವಿ ನಾಯಕನಾಗಿ, ಪ್ರಭಾವಿ ಸಚಿವನಾಗಿ ಇದೇ ತನ್ನ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಕರೆಂಟ್ ಉತ್ಪಾದನೆ ಮಾಡಿದಂಥ ಗೋಕಾಕ್ ಫಾಲ್ಸ್ ಸಿಂಗಾಪುರ್ ಗತೆ ಮಾಡ್ತಾನಂಥೇಳಿ ಅದಕ್ಕೆ ಎಸ್ಟಿಮೇಟ್ ಮಾಡಿಸಿದ್ರು. ಇದೇ ಜಲಸಂಪನ್ಮೂಲ ಮಂತ್ರಿ ದೊಡ್ಡಣ್ಣ ರಮೇಶ ಜಾರಕಿಹೊಳಿ, ನುರಿತ ತಂತ್ರಜ್ಞಾನ ತಾಂತ್ರಿಕ ತಜ್ಞರು ಸಹಿತ ಬಂದಿದ್ದರು, ಎಸ್ಟಿಮೇಟ್ ಮಾಡಿದ್ರು. ಆ ಗೋಕಾಕ್ ಫಾಲ್ಸನ್ನು ವಿದೇಶಿಗರು ನೋಡಬೇಕು. ನಾವೀಗ ಹೆಂಗೆ ದುಬೈ ಮತ್ತು ಕೌಲಾಲಂಪೂರು, ಮಲೇಷಿಯಾ, ಇಂಡೋನೇಷ್ಯಾ ಹೋಗ್ತೇವ್ರಲ್ಲ ನೋಡಾಕ, ಹಂಗೆ ಭಾರತಕ್ಕೆ ಬಂದಾಗ ಗೋಕಾಕ ಫಾಲ್ಸ್ ನೋಡಬೇಕು. ಅದಕ್ಕೆ ನೂರಾರು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿದ್ರು. ಆದರೆ ಅದೃಷ್ಟವಶಾತ್ ಅವರನ್ನು ಷಡ್ಯಂತ್ರದಲ್ಲಿ ಸಿಲುಕಿಸಿ ಆ ಖಾತೆಯನ್ನೇ ಬಿಟ್ಟು ಅವರು ಮನೆ ಹಿಡಿಯುವಂಥ ಪರಿಸ್ಥಿತಿ ಮಾಡಿದಂಥ ಅಣ್ಣನ ಕನಸನ್ನು ನನಸು ಮಾಡಲಿಕ್ಕೆ ಸತೀಶ ಜಾರಕಿಹೊಳಿ ಲೋಕೋಪಯೋಗಿ ಮಂತ್ರಿ ಅದನ್ನು ಪ್ಲ್ಯಾನ್ ಎತ್ತುಕೊಂಡಾರ. ನೋಡ್ರಿ, ಅಣ್ಣಂದೊಂದು ಕನಸಿತ್ತು ಗೋಕಾಕ್ ಫಾಲ್ಸ್ ಭಾರತ ಎಲ್ಲ ಜಗತ್ತು ನೋಡಬೇಕು. ಆ ಅಣ್ಣನ ಕನಸನ್ನು ನನಸು ಮಾಡಲಿಕ್ಕೆ ಇದೇ ಪ್ರವಾಸೋದ್ಯಮ ಇಲಾಖೆಯ ಮಂತ್ರಿಯಾದಂಥ ಎಚ್ ಕೆ ಪಾಟೀಲ್ ಅವರ ಜೊತೆಗೂಡಿ ಒಂದು ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿಯ ಎಸ್ಟಿಮೇಟ್ ಮಾಡಿ ಈಗ ಗೋಕಾಕ್ ಫಾಲ್ಸ್ ಎಷ್ಟೋ ಜನ ನಿರಾಶೆಯಿಂದ ಹೋಗ್ತಾ ಇದಾರೆ. ಅಲ್ಲಿ ಯಾವ ಮೂಲಭೂತ ಸೌಲಭ್ಯ ಇಲ್ಲ. ಬ್ರಿಟಿಷರು ಮಾಡಿದಂಥ ಧಾರಾಕಾರವಾಗಿ ಸುರಿಯುವಂಥ ಲಿಂಗನಮಕ್ಕಿ ಜಲಾಶಯ, ಶರಾವತಿ ಅಂತೀವಿ ನಾವು, ಅಂಥ ಜಲಾಶಯ ಗೋಕಾಕ್ ಫಾಲ್ಸ್ ಇವತ್ತು ಜನ ಅಲ್ಲಿ ವಸತಿ ಸಮಸ್ಯೆ ಐತಿ, ಮೂಲಭೂತ ಸಮಸ್ಯೆ ಐತಿ, ಆಹಾರ ಸಮಸ್ಯೆ ಐತಿ ಅಂಥೇಳಿ ಜನ ಇವತ್ತು ಅಲ್ಲಿ ಯಾರೂ ಬರ್ತಾ ಇಲ್ಲ. ಆದರೆ ಅಲ್ಲಿ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವ ಸಲುವಾಗಿ ಇದೇ ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿ ಒಂದು ಪ್ಲ್ಯಾನ್ ಹೂಡ್ಯಾರ. ಅಲ್ಲಿ ವಸತಿ ಗೃಹಗಳು ನಿರ್ಮಾಣ ಆಗು, ಅಲ್ಲಿ ನೀವು ಕಾಫಿ ಡೇ ಕೆಫೆ ಸೆಂಟರ್ ತಯಾರಾಗುವುದು, ಅಲ್ಲಿ ಉಪಹಾರ ಊಟದ ವ್ಯವಸ್ಥೆ ಆಗುವುದು, ಪ್ರವಾಸಿಗರಿಗೆ ಅಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಲಾಂಚ್ ಮಾಡಲಾದಂಥ ಕಡಿಮೆ ದರದ ವಸತಿ ಗೃಹಗಳು ಸಹಿತ ಇನ್ನು ಮುಂದೆ ಅಲ್ಲಿ ಬರುವುದು. ಯಾಕೆಂದರೆ ಪ್ರವಾಸೋದ್ಯಮ ಇಲಾಖೆಯಿಂದ ಉತ್ಪನ್ನ ಬರ್ತೈತಲ್ರಿ. ಐವತ್ತು ಅರವತ್ತು ಕೋಟಿ ರೂಪಾಯಿ ಈಗ ಹಾಕಿದರೂ ಸಹಿತ, ಅದಕ್ಕೊಂದು ಸಾಮಾನ್ಯ ದರ ನಿಗದಿ ಮಾಡಿದರೂ ಸಹಿತ ನೂರಾರು ಕೋಟಿ ರೂಪಾಯಿ ಆದಾಯ ಬರುವಂಥ ಸರ್ಕಾರಕ್ಕೆ, ಸರ್ಕಾರದ ಖಜಾನೆಗೆ ಬೊಕ್ಕಸ ತುಂಬಿಸುವಂಥ ಕೆಲಸ ಇದೇ ಸತೀಶ ಜಾರಕಿಹೊಳಿ ಮಾಸ್ಟರ್ ಮೈಂಡ್. ತಲೆಯಾಗ ಒಮ್ಮೆ ಹಾಕೊಂಡ್ರೆ ಬಿಡಂಗಿಲ್ಲ, ಯಾರು ಬಂದರೂ ಬಿಡಂಗಿಲ್ಲ. ಹಠ ಸಾಧನೆ. ಯಾಕಂದರೆ ನನ್ನ ಕ್ಷೇತ್ರ ಮತ್ತು ನಾನು ಹುಟ್ಟಿದ್ದ ತಾಲೂಕು ಇವತ್ತು ಜಗತ್ತು ನೋಡ್ಬೇಕನ್ನೋದು ಆ ಸಹೋದರದ ಕನಸು. ಐದು ಅಣ್ತಮ್ಮರ ಕನಸನ್ನು ನನಸು ಮಾಡಲಿಕ್ಕೆ ಈಗ ಪ್ರವಾಸೋದ್ಯಮ ಇಲಾಖೆಯ ಸಂಯೋಜನೆಯೊಂದಿಗೆ ಲೋಕೋಪಯೋಗಿ ಇಲಾಖೆಯ ಸಹಿತ ಅದರ ಜೊತೆ ಕೂಡಿಸ್ತೈತಿ. ಮತ್ತಾರ ಕೈ ಜೋಡಿಸ್ತಾರ ಗೊತ್ತೈತೇನ್ರಿ? ಪಾರ್ಲಿಮೆಂಟ್ ಮೆಂಬರ್ ಮುದ್ದಿನ ಮಗಳು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಹಿತ ಸೆಂಟ್ರಲ್ದಿಂದ ಅನೇಕ ಫಂಡ್ಗಳು ತರಬಹುದು. ಈಗಿದು ಗೋಕಾಕ ಫಾಲ್ಸ್, ಈ ಹರಿಯುತ್ತಿರುವ ನದಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡುವ ಸಲುವಾಗಿ ಈ ಸಂಸದೆ ಅಲ್ಲಿಂದ ಗ್ರ್ಯಾಂಟ್ ತರ್ಬೋದು, ಇಲ್ಲಿಂದ ಲೋಕೋಪಯೋಗಿ ಮಂತ್ರಿ ಗ್ರ್ಯಾಂಟ್ ತರ್ಬೋದು, ಪ್ರವಾಸೋದ್ಯಮಿ ಇಲಾಖೆಯ ಗ್ರ್ಯಾಂಟ್ ಐತಿ. ಎಲ್ಲವೂ ಕೂಡಿ ಒಟ್ಟಾರೆ ಗೋಕಾಕ್ ಫಾಲ್ಸ್ ಮತ್ತೆ ಮರುಕಳಿಸಬೇಕು ಮೊದಲಿನ ಹಾಗೆ, ಬ್ರಿಟಿಷರು ಮಾಡಿದ ಹಾಗೆ. ಅನೇಕ ಜನರ ಪ್ರವಾಸಿಗರಿಗೆ ಕಂಗೊಳಿಸಿ ಕೈ ಬೀಸಿ ಕರೆಯುತ್ತಿದೆ ಇದೇ ಗೋಕಾಕ್ ಫಾಲ್ಸ್. ಹಂಗಾದ್ರೆ ಸಹೋದರನ ಕನಸು ನನಸು ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ತನ್ನ ಭಾಷಣದಲ್ಲಿ ಹೇಳಿದ ವಿಡಿಯೋ ಹಾಕಾಕದನ್ನ ನೋಡ್ತೀರಿ. ಯೂಟ್ಯೂಬ್ದಾಗ ಬಟನ್ ಬಿಡ್ರಿ, Number one News Kannada. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಫೇಸ್ಬುಕ್ ಫಾಲೋ ಮಾಡೋದು ಮರಿಬೇಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಈಗ ನಮ್ಮ ಈ ಚಾನಲ್ ಇಂಡೋನೇಷ್ಯಾದಲ್ಲಿ ಸಂಚಾರ ಮಾಡಾಕತೈತಿ. ಇಂಡೋನೇಷ್ಯಾ ಅಭಿಮಾನಿಗಳು ಕರೆದು ಇವತ್ತು ಇಂಡೋನೇಷ್ಯಾದ ಅಲ್ಲಿಯ ಸ್ಥಿತಿ ಗತಿ, ಅಲ್ಲಿಯ ಪ್ರವಾಸಿ ತಾಣಗಳನ್ನು ತೋರ್ಸಾಕ ಈಗಾಗಲೇ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಅಲ್ಲಿ ಪ್ರಯಾಣ ಬೆಳೆಸ್ಯಾರ. ಅಲ್ಲಿಯ ಕ್ಷಣ ಕ್ಷಣದ ಮಾಹಿತಿಗಳನ್ನು ಇನ್ನು ಮುಂದೆ ನಿಮಗೆ ತೋರಿಸ್ತೇನೆ. ಹಂಗಾದ್ರೆ ಮತ್ತೊಂದು ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಗೋಕಾಕ್ ಫಾಲ್ಸ್ ಬಹುಶಃ ಬೇರೆ ಜಿಲ್ಲೆಯಲ್ಲಿದ್ದರೆ ಅಥವಾ ಈ ಸ್ವಿಟ್ಜರ್ಲ್ಯಾಂಡು ಅಲ್ಲೆಲ್ಲಿದ್ದರೆ ಇದನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ವಿ. ಇಲ್ಲಿಂದ ಒಂದು ಎರಡು ಲಕ್ಷ ಖರ್ಚು ಮಾಡಿ ನೋಡ್ಲಿಕ್ಕೆ ಹೋಗ್ತಿದ್ದಾರೆ. ನಾವು ಯಾರೂ ಹೋಗೋಲ್ಲ, ಇಲ್ಲೇ ಇದ್ದು ಕೂಡ ಯಾರೂ ನಾವು ಒಂದು ದಿವಸ ಕೂಡ ಫಾಲ್ಸ್ ನೋಡ್ಲಿಕ್ಕೆ ಹೋಗಲ್ಲ. ಅಥವಾ ಬೇರೆಯವರು ಬಂದರೂ ಕೂಡ ಅಲ್ಲಿ ಅಷ್ಟು ಇನ್ನೂ ಅವರಿಗೆ ಮೂಲಭೂತ ಸವಲತ್ತು ಕೊಡಲಿಕ್ಕೆ ನಮಗೆ ಆಗಿಲ್ಲ. ಸೊ ಅದಕ್ಕೆ ಹೇಳಿದೆ, ನಾವು ದೂರದೃಷ್ಟಿ ಪ್ಲ್ಯಾನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಎಚ್ ಕೆ ಪಾಟೀಲ್ ಅವರ ಅದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ. ಅದನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಎರಡು ಮೂರು ಸಾರಿ ಮೀಟಿಂಗನ್ನು ಮಾಡಿದ್ವಿ. ಅಲ್ಲಿ ಕೇಬಲ್ ಕಾರ್ ಹಾಕಿ ಮುಂದೆ ಮಾಡಬೇಕಂತ. ಅದು ಭಾಳ ಕಾಸ್ಟ್ಲಿ ಇದೆ ಅದು. ಅದನ್ನ ನಾವು ಮಾಡಿದ ಮ್ಯಾಗೆ ಅದಕ್ಕೆ ಜನ ಟಿಕೆಟ್ ಕೊಟ್ಟದ್ರಾಗ ಹತ್ತಬೇಕು. ಮತ್ತು ಇವ್ರ ಸಂಘಟನೆಯವ್ರು ಬಂದಾರ, ಇಲ್ಲ ನಿಮ್ದು ಜಾಸ್ತಿ ಆಗೈತೆ ರೀ ಟಿಕೆಟ, ನಮಗೆ ಕಡಿಮೆ ಮಾಡ್ರಿ ಅಂದ್ರೆ ಅದನ್ನು ಕೇಬಲ್ ಕಾರ್ ಅಲ್ಲೇ ನಟ್ ನಡು ನಿಲ್ಲಿಸ್ಬೇಕಾಯ್ತು. ಯಾಕಂದ್ರೆ ಅದು ಬೇಕಲ್ಲ. ಈಗ ಐವತ್ತು ಕೋಟಿ ರೂಪಾಯಿನೋ ಎಸ್ಟಿಮೇಟ್ ಇದೆ ಅದು, ಫಿಫ್ಟಿ ಕ್ರೋರ್ ಆ ಕೇಬಲ್ ಕಾರ್ ಮಾಡ್ಲಿಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅದು. ಅದಾಯ್ತಾನೆ ಇಂಡಿಯಾದಾಗ ಫಸ್ಟ್ ಅದು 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 ಸೊ ಮಾಡ್ತದೆ ಪ್ಲ್ಯಾನು. ಇನ್ನೂ ನೋಡ್ಬೇಕು ಅದು ಯಾವ ರೀತಿ ಆಗ್ತೈತೆ ಗೊತ್ತಿಲ್ಲ. ನಾವು ಅದನ್ನು ದುಬೈದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಮಾಡ್ಬೇಕಂತ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ಎಚ್ ಕೆ ಪಾಟೀಲ್ ಅವ್ರಿಗೆ. ಅವ್ರು ಈಗಾಗಲೇ ಅದ್ರ ಬಗ್ಗೆ ಎರಡು ಮೂರು ಸಾರಿ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ ಅಲ್ಲಿ ಮಾಡ್ಬೇಕಂತ ಅವರು ಪ್ರವಾಸೋದ್ಯಮ ಇಲಾಖೆಯಿಂದ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ.